ಯಾವ್ದ್ರಲ್ಲಿ ಅದೇ ಅಂತ ನೋಡೋದಪ್ಪ, ಕೊಟ್ಟಾರು ಕೊಡ್ತದನ. ಸ್ಟೀಲ್ ಬಾಕ್ಸಲ್ಲಿ ಅಂತದೆ, ಎಲ್ಲವೂ ಸ್ಟೀಲ್ ಬಾಕ್ಸೆಯೇ. ಈಗ ಏಳೆಂಟು ಬಾಕ್ಸ್ ನಾನು ಬಿತ್ತ ನೋಡ್ತಾ ಕೂರಕ್ಕಾಗ್ತದ? ಬೆಕ್ಕೆತ್ ಮುಚ್ಚಿಟ್ಟಂಗೆ ಆತದ. ಎಲ್ಲಿ ತಗೊಂಡೋಗಿ ಇಟ್ಟದೇನ? ಕೊಟ್ಟು ಹೋಗಿ ಅಂತ ಹೇಳಿದ್ರೆ ಅದನ್ನೂ ಮಾಡಲ್ಲ. ಯಾಕಾರು ಹಿಂಗೆ ಮಾಡ್ತದೇನ? ಥರ ತುಡು ಬಂದಂಗಾತ ತಿನ್ನನ ಅಂತ ನೋಡಿದ್ರೆ ಹ್ಞೂ.
ಪಾಪಣ್ಣಲ್ಲೇ ಅಂತ ನೋಡ್ತಿದ್ದೀಯಾ? ಎಂತ ಹುಡುಕ್ತಿದ್ದೀಯಾ? ಕುತ್ತಿಗೆ ನೋವು ಬರ್ತಾ ಇದ್ದಿ ಸಾಕು ಮರೆ ನಿಂಗೆ.
ಓ ಅಮ್ಮ, ಇದು ಸ್ಟೀಲ್ ಬಾಕ್ಸೆ ಎಷ್ಟು ಅದವೆ ಅಂತ ಲೆಕ್ಕ ಮಾಡ್ತಾ ಇದ್ದೆ. ಯಾವಾಗ ತಂದದೆ ಅಂತ ಗೊತ್ತಿಲ್ಲ ನೋಡು. ಇದು ನಿನ್ನ ಹತ್ರ ಹೇಳಿತ್ತಾ ತರಷ್ಟೊತ್ತಿಗೆ?
ಯಾ ಸ್ಟೀಲ್ ಬಾಕ್ಸ ಎಂತ ಆತ ನಿಂಗೆ? ಯಾರು ತಂದಿದ್ದ? ನೀನೇ ತಂದಿದ್ದಲ್ಲನ? ಒಂದ್ಸತಿ ಹಿಂಗೆ ಗದ್ರಡ್ಕೆ ಕೊಟ್ಟ ದೊಡ್ಡೆಲ್ಲ ಇತ್ತು, ಎಂತಾರ ಒಂದು ಮನೆಗೆ ತಗೋಬಾ ಅಂತ ಹೇಳಿದಾಗ ನೀನೇ ಹೋಗಿ ಪೇಟೆಯಿಂದ ತಂದಿದ್ದಲ್ಲನ? ಗುಂಡಪ್ಪಣ್ಣ ತಗೊಂಡ್ರೆ ಅವ್ರ ಮನೆಗೆ, ನಾನು ತಗೊಂಡೆ ಅಂತ ಹೇಳಿ ತಂದಿದ್ದೆ. ಎಂತ ಆತ ಮರಯ್ಯ ನಿಂಗೆ ಘನಾಗಿದ್ದ ಮನ್ಸಿಗೆ?
ಓ, ಅವೇ ಬಾಕ್ಸ ನೀವು? ನಾನು ಹೊಸವ ಯಾವಾಗಲೂ ತಂದದನ ಅಂತ ನೋಡಿದೆ. ಎಂತಾರು ಒಂಚೂರು ತಿನ್ನನ ಅಂತ ಕಾಣ್ತಿತ್ತು ಮರತ್ತೆ. ಸ್ಟೀಲ್ ಬಾಕ್ಸ್ ಒಳಗೆ ಅಂತಾರು ಇತ್ತೇನ ಅಂತ ಜ್ಞಾನ ಮಾಡ್ತಿದ್ದೆ.
ಹಂಗೆ ಹೇಳ, ತಿನ್ನಕ್ಕೆ ಅಂತ ಬೇಕಿತ್ತು ಹುಡುಕ್ತಿದ್ದೆ ಅನ್ನ. ಅದು ಬಿಟ್ಕೊಂಡು ಸ್ಟೀಲ್ ಬಾಕ್ಸ್ ಯಾವಾಗ ತಂದಿತ್ತು ನಿಂಗೆ ಹೇಳಿತ್ತಾನೋ ಅವೆಲ್ಲ ಎಂತಕ್ ನಿಂಗೆ? ಆ ಥರ ಮಾಡ ನಿಂಗೆ ನಿಂತ್ಕೊಂಡು ನೋಡೋ ಬದಲು ನೀನು ಹಿಂಚೆ ಹತ್ರ ಕೇಳ್ಬಾರ್ದಾನ? ದುಡ್ಡು ಬಂದಂಗೆ ಆಗ್ತದೆ, ಎಂತಾರ ಒಂಚೂರು ತಿನ್ನಕ್ಕಿದ್ರೆ ಕೊಡು ಅಂತ ಕೇಂದ್ರ ಅದಲ್ಲ ಅಂತದ. ಹುಡುಗರಿಗೆ ಅಂತ ತಂದ್ಕೊಂಡು ತಿಂಡಿ ಯಾವಾಗಲೂ ಇರ್ತಾವ ನಮ್ಮ ಮನೇಲಿ, ಇಲ್ಲ ಅನ್ನೋದೇನಿಲ್ಲ. ಹ್ಮ್ ಬಿಟ್ಕೊಂಡು ಇಲ್ಲಿ ಇದು ಮಾಡ್ತಾ ಇದ್ದಾನೆ. ಎಂತಾರ ಮಾಡ್ಕ್ಯಾ? ದೇಜರ್ಕಿಗೆ ಭಾಳ ಜನ. ಇಷ್ಟು ವರ್ಷ ಹೋಗ್ದಿದ್ದ ಈ ಸಾರಿ ಹೋಗಿ ಮಾರಯ್ಯ. ಎಂತ ಕುರಿ ಕೊಟ್ಟಿದ್ರ ನಿನ್ನ ಮಾವ?
ಮಾವು ಕುರಿ ಕೊಡೋದಲ್ಲ, ಈಗ ನನ್ನ ಕುತ್ತಿಗೆ ಕಡಿತೀಯ ನೀನು ಪೂರ್ತಿ ಹೇಳಿದ್ರೆ. ಎಂತ ಮಾಡೋದಪ್ಪ ಈಗ? ಹ್ಞೂ ಹ್ಞೂ ಇದು ಕುರಿ, ಹ್ಞೂ ಕುರಿನೇ ಇವರೇ ಕೊಟ್ಟಿದ್ರು. ಹಾಗಾಗೆ ಹಾಗಾಗಿ ಮತ್ತು ಈ ಸತಿ ದೈದರ್ಕಿಗೆ ಹೋಗಿದ್ದು ನಾನು. ನೀನು ಅಪ್ಪನು ಬರ್ಬೋದಿತ್ತು ಮಾರತಿ, ನೀವು ಮನೆ ಬಾಗಿಲು ಹಾಕಲ್ಲ ಅಂತೀರಿ. ಬಹಳ ಚೆನ್ನಾಗಿತ್ತು ಮಾತ್ರ.
ಹೌದನ? ಅಲ್ಲ, ಇತ್ಲಾಗ ತಿರ್ಕಿನ್ ಮಾತಾಡ, ಅದು ಎಂತದ ಎಂತಕ್ ಹಂಗ ಮೇಲೆ ನೋಡ್ತಾನೆ ಇದ್ದೀಯಾ? ಅಲ್ಲೇ ಸಾರ್ ಶಾರದಾ ಇಲ್ಲ ಬಾರ, ಎಂತದ ಅಂಚೆ ತಿಂಡಿಗೆ ಅಂತನಲ್ಲ ಕೊಡ್ಬಾರ್ದಾನೆ.
ಆತೀಗ ನನ್ನ ಬುಡಕ್ಕೆ ಬಂತೀಗ. ಹೇಳಮ್ಮ, ಎಂತ ಮಾತಾಡ್ಬೇಕು ಮಾರತೆ?
ಇಲ್ಲ ಹಿಂಗೆ ಲೋಕರೂಢಿ ಮಾತಾಡೋದು ಮತ್ತೆಂತದ. ಆದ್ರ ಜನ ಎಲ್ಲ ಏನು ಕೊಲಿ ಕಾಣ್ತಾರ ಮರಯ್ಯ. ಬತ್ತ ಬತ್ತ ಬಹಳ ಒಂಥರ ಬದಲಾವಣೆ ಆಗಿ ಹೋತು. ಒಂದು ವಾರ ತಿಥಿ ಒಂದು ಇದೇ ಇಲ್ಲ.
ಯಾರಿಗೆ ಹೇಳ್ತಿದ್ಯಮ್ಮ? ಶಾರದೆ ಎಂತಾರು ಇದು ಮಾಡ್ತಾ ಎಂತ ಅಂತ ಹೇಳ.
ಅಲ್ಲ ಮತ್ತೆಂತ ಅಲ್ಲ, ನಿನ್ನತ್ತೆ ಮಾವ ವಯಸ್ಸದರ ಅದರೆ ಒಂದೇ ಯಾರೋ ಹೇಳ್ದಂಗಾದೈತೆ ಯಾತ್ರೆಗೆ ಹೋಗಿ ಬಂದಾರೆ ಅಂತ. ಅವರು ಹೋಗಿ ಹೋಗಿ ಶನಿವಾರ ದಿವಸ ದೈದರ್ಕೆ ಅಂತ ಇಟ್ಕೊಂಡಾರಲ್ಲ, ಅದು ಯಾರು ಮಾಡೋದ್ಯಾರು, ಇಕ್ಕದ್ಯಾರು, ನೊಂಜಾಡೋದು ಯಾರು?
ಓ, ಶನಿವಾರನ ನಾವು ಮೊನ್ನೆ ಹೋಗಿದ್ದು. ಥೋ, ಎಂಥ ಕೆಲಸ ಮಾಡೆ. ಅಲ್ಲ, ಅವರು ಈ ಶನಿವಾರ ಶನಿವಾರ ಹೋಗಿದ್ದು. ಇದು ಹರಕೆ ಭಾನುವಾರ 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 ಹರಕೆ ಮಾಡಿದ್ದು.
ಹೌದನ? ಅಲ್ಲ ಒಂದೇ ಹರಕೆ ಅಂತೇಳಿ ಹೇಳ್ದಂಗೆ ಆಗೈತಲ್ಲ, ಕೊಲೆ ಗಿಡಕ್ಕೆ ಅಂತೇಳಿ ಅಂತ ತಿಂಡಿ ಪಂಡಿ ಎಲ್ಲ ಮಾಡ್ಕಿತ್ತಿತ್ತಲ್ಲ ನಿನ್ನ ಹೆಂಡತಿ, ಅದಕ್ಕೆ ಹೇಳ್ದೆ ಭಾಳ ಜನ
ಜನ ಜನ ಹ್ಞೂ ಇದ್ದರು, ಕುರಿ ಕಡ್ದಿದ್ದಲ್ಲ, ಹಾಗಾಗಿ ಜನ ಸುಮಾರೇ ಆಗಿತ್ತೆ ಅಮ್ಮ. ನಾ ಲೆಕ್ಕ ಮಾಡ್ಲಾ?
ಅಲ್ಲ ಮರೆ, ನಿಮ್ಮ ಗಂಡ ಹೆಂಡತಿಗೆ ಅಂತ ಆಗಿದ್ರ ಮತ್ತು ಸಾರ್ದು ಹೇಳ್ತಾ ಬರೀ ಕೋಳಿ ಕುಯ್ದಿದ್ದು ಜನ ಯಾರು ಹೆರ್ಗಿಡರಿಗೆ ಹೇಳ, ನೆಂಟರು ಅಂತ ನಾವೇ ಮೂರು ಜನ ಗಂಡ ಹೆಂಡತಿ ಮಗ ಅಂಥೇಳಿ ಮತ್ತೆ ಯಾರಿಗೂ ಹೇಳ ಅಂತಿತ್ತು. ನೀನು ಸುಮಾರು ಜನ ಕುರಿ ಕಡ್ದಿದ್ದು ಅಂತೀಯ. ಎಂತ ಒಬ್ರೊಬ್ರು ಒಂದೊಂದು ಮನೆಗೆ ಹೋಗಿದ್ರನಾ? ನೀ ಎತ್ಲಾಗ ಹೋಗಿದ್ದೆ?
ಹಾಂ ಹ್ಞೂ ಹ್ಞೂ ಮಾರತಿ ಅದು.
ಬತ್ತ ಬತ್ತ ಭಾಳ ಬಿಲಾಸ್ ಬಿಡ್ತಿದೀಯ ಪಾಪಣ್ಣ ನೀನ. ಎಂತದಾರಾಗ್ಲಿ ಆದಾರ ಈಗ ಹೆರ್ಗಿಂದ ಬಂದಳು ಒಂದು ಮಾತು ಸುಳ್ಳು ಪಳ್ಳ ಹೇಳಿದ್ರ ಆತ, ನೀನ್ ಎಂತಕ್ ನನ್ನ ಹತ್ರ ಸುಳ್ಳು ಹೇಳ್ದ? ಎಲ್ಲಿ ಗಟ್ಟು ಕಟ್ನಿಟ್ಟು ಏನ್ ಮಾಡಿನಿ ನಿನ್ನ ಹೋಗ್ಬಾರ್ದು ಅಂತ ನನ್ನ ಹತ್ರನೇ ಸುಳ್ಳು ಹೇಳಿ ಹೋತಿದ್ದ ಹೌದನಾ? ನಿನ್ನ ಮಾವನ ಮನೇಲಿ ದೈದರ್ಕಿದ್ದಿದ್ದು ಹೌದನಾ? ನಿನ್ನ ಅಪ್ಪ ಬಂದು ಹೇಳಿ ನಂಗೆ ಗೊತ್ತಾಗಬೇಕಾತ? ಬೇರೆ ಕಡೆ ಎಲ್ಲ ಹೋಗ್ತಾರೆ ಅಂತ ಹೇಳ್ತಾರೆ, ಅವ್ರಿಗೆ ಸೂಕ್ಷ್ಮ ಸಿಕ್ಕದೆ ಸತ್ಯ ಅಂತ ನಂಬಿದ್ಕೆ ಅಷ್ಟು ರೂಪ ರೂಪ ಸುಳ್ಳು ಹೇಳಿ ಹೋಗ್ಬಿಟ್ಟೆ ಅಲ್ಲ ನೀನ. ನಾ ಏನು ಹಟ್ಟಾಡಿತಿದ್ನ ಇಲ್ಲ ನಾನು ಬರ್ತೀನಿ ಅಂತ ಹೇಳ್ತಿದ್ನ? ಎಲ್ಲಿಗೆ ಹೋಗಿದ್ದ? ಎಲ್ಲಿಗೆ ಹೋಗಿದ್ದೆ ನೀನ? ನಾನೇ ದಿನ ಬೆಳಗಾದ್ರೆ ಹೇಳ್ತಿರ್ತೀನಿ, ಗಂಡ ಹೆಂಡತಿ ಬರೀ ಕೆಲಸ ಅಂತಾನೆ ನೋಡ್ಬೇಡಿ, ಎಲ್ಲಾರು ಒಂದ್ ಕಡೆ ಹೋಗ್ಬಲ್ಲಿ ಹೋಗ್ಬಲ್ಲಿ ಅಂತ. ನೋಡಿದ್ರೆ ಇಬ್ರು ಸೇರ್ಕೊಂಡು ನಾನೇನು ಹೊಟ್ಟೆಗಿಚ್ಚು ಮಾಡ್ತೀನಿ ಅನ್ನೋ ಹಂಗೆ ಮಾಡಿದ್ರಲ್ಲ. ನನ್ನ ಕೈಲೇ ತಿಂಡಿ ಮಾಡಿಸ್ಕೊಂಡು ಇದು ಮಾಡಿಸ್ಕೊಂಡು ನಂಗೆ ಸುಳ್ಳು ಹೇಳಿ ಹೋಗಿರಿ ಅಲ್ಲ.
ಯಾಕೆ ಹೇಳ, ಯಾರು ನಂಬಲಿ ಏನು ಮಾಡ್ಲಿ? ಕೈ ಹಿಡ್ದು ಗಂಡ ಏನು ಹೇಳಿದ್ರೆ ಒಂದು ಪಕ್ಷ ನಮ್ದೇ ಇದ್ದಾನ, ಅದ್ರ ಮಗ ಹೇಳಿದ್ರೆ ನಮ್ದೇ ಇರಲ್ಲ. ಹಂಗಾಗಿ ಹಂಗಾಗಿ ನಂಬ್ಸೋದ ಯಾರೇನ ಅಲ್ಲ. ನಿನ್ ಜೀ ಕೇಳಿದ್ ಹೆಂಗ? ಅಟ್ಟ ರೂಪ ರೂಪ ಸುಳ್ಳು ಹೇಳಕ್ ನಿನ್ ಜೀ ಕೇಳಿದ್ ಹೆಂಗ? ಎಂದಾರ ಎಂದಾರ ಒಂದಿನ ನಾನು ನಿನ್ ಕೈಲಿ ಹಿಂಗ್ ಸುಳ್ಳು ಹೇಳಿ ನಾನ? ನಿಂಗೆ ಹೇಳ್ದೆ ಕೇಳ್ದೆ ಎಲ್ಲಿಗಾರ ಹೋಗಿ ನಾನ? ಕೈ ಹಿಡ್ದು ಗಂಡಗೆ ಹೇಳ್ದೆ ಹೋಗ್ಯಾನ, ಅದ್ರ ನಿಂಗೆ ಹೇಳ್ದೆ ಹೋಗಿ ನಾನ? ಹೆಂಗ್ ಮನ್ಸ್ ಬಂತ ನಿಂಗೆ ನಂಗೆ ಅಷ್ಟು ಸುಳ್ಳು ಹೇಳಿ ಹೋಗಷ್ಟ? ಎಲ್ಲಿಗೆ ನೀವು ಹೋಗಿದ್ದೆ? ಎಲ್ಲಿಗ ಎಲ್ಲಿಗಾರು ಹೋಗಿ ನಾನೇನು ಅಡ್ ನಿಲ್ತಿದ್ ನಾನ?
ಅಯ್ಯೋ ಅಮ್ಮ, ನಿಂಗೆ ಇಷ್ಟು ಬೇಜಾರಾಗ್ತದೆ ಅಂತ ನಂಗೆ ಗೊತ್ತಾಗ್ಲೆ. ನೀ ಅಷ್ಟೆಲ್ಲ ಬೇಜಾರು ಮಾಡ್ಕೊಳೋದೆ ಅಂತ ಇಲ್ಲ. ನಾವು ಹೋಗಿದ್ದು ಎಲ್ಲಿಗೆ ಅಂದರೆ, ನೀ ಅಡ್ಡ ತಡಿಯೋದಲ್ಲ, ಸಿಟ್ಟು ಮಾಡ್ಕಿತೀಯ ಅಂತ ಹೇಳಲ್ಲ ಅಷ್ಟೇ ಅಮ್ಮ, ಹೇಳಬಾರ್ದು ಅಂತ ಏನಿಲ್ಲ. ನಾನು ಇದ್ರ ಹತ್ರ ಸುಮಾರು ಸತಿ ಹೇಳಿದೆ, ನಮ್ಮ ಅಮ್ಮಗೆ ಗೊತ್ತಾಗ್ತದೆ ನೀ ಅದ್ರ ಹತ್ರ ಸುಳ್ಳು ಹೇಳೋದು ಬೇಡ ಅಂತ. ಇದೇ ಹೇಳ್ತು, ಹೇಳಿದ್ರೆ ಮತ್ತೆ ಹೋಗೋಕ್ಕೆ ಬಿಡಲ್ಲ ಅಂತು. ಹಾಗಾಗಿ ಅಮ್ಮ, ನಿಂದ ಅಮ್ಮಯ್ಯ ಅಂತ ನೀ ಅಷ್ಟು ಬೇಜಾರು ಮಾಡ್ಕಿಬೇಡ.
ಹೌನಾ? ಹಿಂಗೆ ಹೇಳ್ತಾವ, ನಾ ಹೋಗಕ್ ಬಿಡಲ್ಲ ಅಡ್ಡ ಹಿಡಿತೀನಿ ಅಂತ ಹಿಂಗೆ ಹೇಳ್ತು. ಅದೇನೋ ಕಲಿ ಕಂಡದೆ ಬಿಡೋ, ಅದು ಎಂತ ಬೇಕಾದ್ರೆ ಹೇಳ್ಕೊಂಡ್ಲಿ. ನಿನ್ನ ತಲೆ ಬಿಲ್ಡೆ ಯಾರಿ ಬಾಡಿಗೆ ಕಟ್ಟಿದ್ದ? ಒಂದು ಸೊಲ್ಲ ಬೇಕಾದ್ರೆ ನಿನ್ನ ಹೆಂಡತಿ ಹತ್ರ ನಾ ಅಮ್ಮಗೆ ಹೇಳ ಅಂತಾನೆ ಹೇಳು, ಬೇಕಾದ್ರೆ ನಂಗೆ ಬೇಜಾರಿಲ್ಲ. ನನ್ನ ಹತ್ರ ಒಂದು ಸಲ ಹೇಳೋ ಬರೀತಲ್ಲ, ಸತ್ಯ ಅಂತ ನಂಬ್ಕೊಂಡ್ ಕೂತ್ನಲ್ಲ ನಾನ.
ಅಮ್ಮ, ನಾನು ಈಗ ಸತ್ಯನೇ ಹೇಳ್ತೀನಿ ಮರತಿ, ಈಗ ಸತ್ಯನೇ ಹೇಳ್ತೀನಿ. ಬೈದ್ರು ಅಡ್ಡಿಲ್ಲ, ಹೊಡೆದ್ರು ಅಡ್ಡಿಲ್ಲ, ಒಂದು ಪೆಟ್ಟು ಹೊಡಿಬೇಕಾದ್ರೆ ನೀನು ಹಂಗೆ ಬೇಜಾರು ಮಾಡ್ಕಿಬೇಡ ಅಮ್ಮ. ಅಂತ ಗೊತ್ತಾ, ಆ ಕರ್ಮನಿಗೆ ಹೋಗಿದ್ವಿ ಶಿವಮೊಗ್ಗಕ್ಕೆ. ಬಬ್ಲು ಭಾಳ ಹೇಳ್ತಿದ್ನಂತೆ, ಮಾವನ್ ನೋಡ್ಬೇಕು ಮಾವನ್ ನೋಡ್ಬೇಕು ಅಂತ. ನನಗೂ ನೋಡ್ಬೇಕು ಅಂತ ಆಸೆ ಆಗಿತ್ತೆ ಅಮ್ಮ. ಹಂಗಾಗಿ ಹೋದೆ. ಇದು ಯಾವಾಗಲೂ ಹೇಳ್ತಿರ್ತಿತ್ತ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಕರ್ಕೊಂಡು ಹೋದೆ. ಹೋದ್ರೆ ನಿಂಗೆ ಸಿಟ್ಟು ಬರ್ತದೇನೋ ಅಂತ ಹೇಳಲೆ ಅಮ್ಮ ಅಷ್ಟೇಯ.